ಜನರ ಸೇವೆಗೆ, ದೀನ ದಲಿತರ ಸೇವೆಗೆ ಭಾಳ ಮುಡುಪಾಗಿಟ್ಕೊಂಡು ಭಾಳ ಪ್ರಾಮಾಣಿಕತೆಯನ್ನು ತೋರಿಸಿದಂಥ ಒಬ್ಬ ಧೀಮಂತ ನಾಯಕಿ, ಧೀಮಂತ ನಾಯಕರು. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಇಡೀ ಸರ್ಕಾರ ಅವ್ರಿಗೆ ನಾವು ಏನು ಗೌರವ ಕೊಡಬೇಕು ನಾವು ಕೊಡಲಿಕ್ಕೆ ನಾವು ಬದ್ಧವಾಗಿದ್ದೇವೆ. ಅದಕ್ಕೆ ಸ್ನೇಹಕ್ಕೆ ಮತ್ತೊಂದು ಹೆಸರು ಶ್ರೀನಿವಾಸ್ ಪ್ರಸಾದ್ ಅಂಥೇಳಿ ನನ್ನ ಅನುಭವ, ಜೊತೆಲಿ ಕೆಲಸ ಮಾಡಿದವರು. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ನಾನು ಸರ್ಕಾರದ ಪರವಾಗಿ ಮತ್ತು ಪಕ್ಷದ ಪರವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀನಿ.
ಸರ್, ತಾವು ಕೊನೆಯದಾಗಿ ಯಾವತ್ತು ಭೇಟಿ ಮಾಡಿದ್ರಿ?
ನಾನು ರೀಸೆಂಟಾಗಿ ಫೋನಲ್ಲಿ ಮಾತಾಡಿದ್ದೆ ಅವ್ರಿಗೆ. ರೀಸೆಂಟಾಗಿ ಫೋನಲ್ಲಿ ಸ್ವಲ್ಪ ದಿನದಿಂದ ಕೆಲವರು ರಾಜಕಾರಣದ ಕೆಲವು ಬದಲಾವಣೆಗಳೆಲ್ಲ ನಾವು ಮಾತಾಡಿದ್ದು. ಅದು ಯಾಕೆಂದರೆ ಕೆಲವು ನಿರ್ಬಂಧಗಳು ನಾನು ಬೇರೆ ಥರ ಚರ್ಚೆ ಮಾಡೋಕ್ಕಾಗಲ್ಲ ಈಗ. ಬಟ್ ನಮ್ಮ ಆತ್ಮೀಯತೆ ಅವ್ರ ಯಾರ ಕುಟುಂಬದವ್ರು ಕೇಳಿ ಹೇಳ್ತಾರೆ, ಅವ್ರ ಹತ್ರ ಇರೋರು ಕೇಳಿ. ನಮ್ಮವರ ಸಂಬಂಧ ಪಾರ್ಟಿ ಯಾವುದೇ ಯಾರು ಇರಲಿ, ಅವ್ರ ಜೊತೆ ಯಾವಾಗಲೂ ನಾನು ನಿಂತಿದ್ದವನು, ಅಷ್ಟು ಮಾತ್ರ ಹೇಳ್ತೀನಿ. ಜನರ ಸೇವೆಗೆ, ದೀನ ದಲಿತರ ಸೇವೆಗೆ ಭಾಳ ಮುಡುಪಾಗಿಟ್ಕೊಂಡು ಭಾಳ ಪ್ರಾಮಾಣಿಕತೆಯನ್ನು ತೋರಿಸಿದಂಥ ಒಬ್ಬ ಧೀಮಂತ ನಾಯಕಿ, ಧೀಮಂತ ನಾಯಕರು. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಇಡೀ ಸರ್ಕಾರ ಅವ್ರಿಗೆ ನಾವು ಏನು ಗೌರವ ಕೊಡಬೇಕು ನಾವು ಕೊಡಲಿಕ್ಕೆ ನಾವು ಬದ್ಧವಾಗಿದ್ದೇವೆ. ಅದಕ್ಕೆ ಸ್ನೇಹಕ್ಕೆ ಮತ್ತೊಂದು ಹೆಸರು ಶ್ರೀನಿವಾಸ್ ಪ್ರಸಾದ್ ಅಂಥೇಳಿ ನನ್ನ ಅನುಭವ, ಜೊತೆಲಿ ಕೆಲಸ ಮಾಡಿದವರು. ಸೊ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂಥೇಳಿ ನಾನು ಸರ್ಕಾರದ ಪರವಾಗಿ ಮತ್ತು ಪಕ್ಷದ ಪರವಾಗಿ ನಾನು ಪ್ರಾರ್ಥನೆಯನ್ನು ಮಾಡ್ತಾಯಿದ್ದೀನಿ.
ಸರ್, ತಾವು ಕೊನೆಯದಾಗಿ ಯಾವತ್ತು ಭೇಟಿ ಮಾಡಿದ್ರಿ?
ನಾನು ರೀಸೆಂಟಾಗಿ ಫೋನಲ್ಲಿ ಮಾತಾಡಿದ್ದೆ ಅವ್ರಿಗೆ. ರೀಸೆಂಟಾಗಿ ಫೋನಲ್ಲಿ ಸ್ವಲ್ಪ ದಿನದಿಂದ ಕೆಲವರು ರಾಜಕಾರಣದ ಕೆಲವು ಬದಲಾವಣೆಗಳೆಲ್ಲ ನಾವು ಮಾತಾಡಿದ್ದು. ಅದು ಯಾಕೆಂದರೆ ಕೆಲವು ನಿರ್ಬಂಧಗಳು ನಾನು ಬೇರೆ ಥರ ಚರ್ಚೆ ಮಾಡೋಕ್ಕಾಗಲ್ಲ ಈಗ. ಬಟ್ ನಮ್ಮ ಆತ್ಮೀಯತೆ ಅವ್ರ ಯಾರ ಕುಟುಂಬದವ್ರು ಕೇಳಿ ಹೇಳ್ತಾರೆ, ಅವ್ರ ಹತ್ರ ಇರೋರು ಕೇಳಿ. ನಮ್ಮವರ ಸಂಬಂಧ ಪಾರ್ಟಿ ಯಾವುದೇ ಯಾರು ಇರಲಿ, ಅವ್ರ ಜೊತೆ ಯಾವಾಗಲೂ ನಾನು ನಿಂತಿದ್ದವನು, ಅಷ್ಟು ಮಾತ್ರ ಹೇಳ್ತೀನಿ.
ಇದು ಮಾನವೀಯ ಸಂದೇಶದ ಜನವಾಹಿನಿ.